ಹಾಯ್ ಎಲ್ಲರಿಗೂ, ಇದು ಸಂಡೇ ವ್ಲಾಗ್. ಈಗ ಟೈಮ್ ಹತ್ತುವರೆ ಆಗೈತಿ. ನಾಷ್ಟ ನಮ್ಮದು ಇವತ್ತು ಸ್ವಲ್ಪ ಲೇಟ್ ಆತು, ಅದಕ್ಕೆ ನಾನು ಮೊಸರು ಅವಲಕ್ಕಿ ಮಾಡೋಣ ಪಟಕನ ಆಕತ್ತೆ ಅಂಥೇಳಿ ಮೊಸರು ಅವಲಕ್ಕಿ ಮಾಡಕತ್ತೀನಿ. ನಾಷ್ಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಪ್ರಿಪೇರ್ ಮಾಡಕತ್ತೀನಿ ನಾನು. ಮಧ್ಯಾಹ್ನ ಚಪಾತಿ ಮಾಡೋದಿದ್ದರಿಂದ ಬೆಳಗ್ಗೆ ನಾನು ಮೊಸರು ಅವಲಕ್ಕಿ ಮಾಡಿದ್ದೆ, ಯಾಕಂದರೆ ಹೀಟ್ ಅಲ್ಲೇ ಬ್ಯಾಲೆನ್ಸ್ ಆಗಿಬಿಡ್ತೈತೆ ಅಂಥೇಳಿ. ಕಾಜು ಮಸಾಲ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೆ. ಅದಕ್ಕೆ ನಾನು ಬೆಳಗ್ಗೆನ ಚಪಾತಿ ಹಿಟ್ಟು ನಾದಿಟ್ಕೊಂಡು ಸ್ವಲ್ಪ ಕಾಜೂಸು ಬಿಡಿಸಿ ಇಟ್ಕೊಂಡಿದ್ದೆ, ಮತ್ತು ಹೊಳ್ಳಿ ಒಂದಿಷ್ಟು ನೆನಾಕಿ ಇಟ್ಟಿದ್ದೆ. ಗ್ರೇವಿಗೆ ಸ್ವಲ್ಪ ನೆನಾಕಿದ್ದು ಹಾಕಿದರೆ ಗ್ರೇವಿ ಚಲೋ ಬರ್ತೈತಿ, ಹಾಗಾಗಿ ಅದನ್ನು ಸ್ವಲ್ಪ ನೆನಾಕಿಟ್ಟಿದ್ದೆ. ಫುಲ್ ನೆಂದಿತ್ತದು. ಇಲ್ಲಿ ಉಳ್ಳಾಗಡ್ಡಿ, ಎರಡು ಉಳ್ಳಾಗಡ್ಡಿ, ಒಂದು ಟೊಮೆಟೊ ದೊಡ್ಡದು ಹೆಚ್ಚಿಟ್ಕೊಂಡಿದ್ದೆ. ಟೊಮೆಟೊ ಬೇಗ ಬೇಯಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕಬೇಕು, ಅಂದ್ರೆ ಸ್ವಲ್ಪ ಬೇಗ ಬೆಂದ್ಬಿಡ್ತೈತೆ, ಮೆತ್ತಗಾಗ್ಬಿಡ್ತೈತೆ ಅದು. ಈ ಉಪ್ಪಿಂದು ಜಾರ್ ಐತಲ್ಲ, ಇದು ಇದು ಕ್ಲೋಸ್ ಮಾಡಿ ಇಡಬೇಕು ಯಾವಾಗಲೂ. ನಾವು ಓಪನ್ ಮಾಡಿ ಇಟ್ವಿ ಅಂದ್ರೆ ನೆಗೆಟಿವ್ ಎನರ್ಜಿ ಬರ್ತಾವಂತ ಹೇಳ್ತಾರೆ. ಅದಕ್ಕೆ ನಾನು ಇದನ್ನು ಕ್ಲೋಸ್ ಇದ್ದಿದ್ದನ್ನು ತೊಗೊಂಡು ಇಟ್ಕೊಂಡೀನಿ. ಇನ್ನು ಪ್ಲಾಸ್ಟಿಕ್ಕು ಅಥವಾ ಸ್ಟೀಲಿಂದ ಬಾಟಲ್ನಾಗ ಉಪ್ಪು ಹಾಕಂಗಿಲ್ಲ, ಮೊದಲು ಹಾಕ್ತಿದ್ದೆ. ನಾನೀಗ ರೀಸೆಂಟಾಗಿ ಇದನ್ನು ಯೂಸ್ ಮಾಡಕತ್ತೀನಿ. ಇದನ್ನು ನಾನು ಮದುವೆಗಿಂತ ಮುಂಚೆನೇ ತೊಗೊಂಬಂದಿದ್ದೆ ಧಾರವಾಡದ ಒಳಗೆ ಕಲಾಭವನ ಒಳಗೆ. ಅದು ನಮ್ಮ ಮನ್ಯಾಗ ಇನ್ನೂ ಇತ್ತಂತ ನಮ್ಮ ಮಮ್ಮಿ ತೊಗೊಂಬಂದಿದ್ರು ಮೊನ್ನೆ, ನೀನು ತೊಗೊಂಬಂದಿದ್ದು ಇನ್ನೂ ಇತ್ತು ತಗೋ ಇದ್ರಾಗ ಹಾಕಿಡು ಅಂಥೇಳಿ ಅವರು ಹೇಳಿದರು. ಅದಕ್ಕೆ ನಾನು ಪ್ಲಾಸ್ಟಿಕ್ ಮತ್ತು ಸ್ಟೀಲಿಂದಾಗ ಉಪ್ಪು ಸ್ಟೋರ್ ಮಾಡಕತ್ತಿಲ್ಲ. ಇದಕ್ಕೆ ಉಳ್ಳಾಗಡ್ಡಿ ಟೊಮೆಟೊ ಹುರಿದಾದ್ಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಆ್ಯಡ್ ಮಾಡಿ ನುಣ್ಣಗೆ ರುಬ್ಕೊಂಡೀನಿ. ರುಬ್ಕೊಂಡಾದ್ಮೇಲೆ ಇಲ್ಲಿ ಬಾಳ್ಗೆ ಒಳಗೆ ನಾನು ಎಣ್ಣೆ ಹಾಕಿ ಒಗ್ಗರಣೆ ಕೊಡಬೇಕಿನ್ನು. ನಾವು ವುಮೆನ್ಸು ಹೌಸ್ ವೈಫ ಏನಂದು ಅಂದ್ರೆ ಅಡುಗೆ ಮನೆಯೊಳಗೆ ಕೆಲಸ ಮಾಡೋರಿಗೆ ಒಂದೊಂದು ಫೇವ್ರೇಟ್ ವಸ್ತು ಇದ್ದೇ ಇರ್ತೈತೆ ಅಡುಗೆ ಮನೆಯೊಳಗೆ. ಬಾಳ್ಗೆ ಆಗಲಿ, ಚಮಚ ಆಗಲಿ, ಇತ್ತು ಅಥವಾ ಪ್ಲೇಟ್, ಆ ಪ್ಲೇಟ್ನಾಗ ಉಂಡ್ರೆ ನಮ್ಗೊಂಥರ ಖುಷಿ ಅನ್ನಿಸ್ತಿರ್ತೈತಿ. ನನಗಿದು ಫೇವ್ರೇಟ್ ಬಾಳ್ಗೆ. ಯಾರು ತಿಕ್ಕಿದ್ರೆ ನನಗೆ ಮನಸ್ಸಿಗೆ ಬರೋದಿಲ್ಲ, ಮತ್ತು ಇನ್ನೊಮ್ಮೆ ತಿಕ್ಕಿರ್ತೀನಿ ನಾನು. ಕಡೆಗೆ ಸಿಂಕ್ನಾಗ ತೊಳೆದಾದರೂ ಅಡುಗೆ ಮಾಡಿರ್ತೀನಿ. ಮೊದಲೆಲ್ಲ ಆಂಟಿ ಬರ್ತಿದ್ರು, ಈಗ ರೀಸೆಂಟಾಗಿ ಬಿಟ್ಟಾರ. ಅವ್ರು ಬಂದಾಗ ಹೇಳ್ತಿದ್ದೆ ನಾ, ಯಾವ್ದಾರ ಹೆಂಗಾರ ತಿಕ್ಕ್ರಿ ನೀವು, ಇದನ್ನು ಮಾತ್ರ ಹಸನಾಗಿ ತಿಕ್ಬೇಕು ನೋಡಿರಿ ಅಂತ ಹೇಳ್ತಿದ್ದೆ. ಹಂಗಾಗಿ ಏನಾರ ಸ್ಪೆಷಲ್ ಮಾಡ್ಬೇಕಂದ್ರೆ ನನ್ನ ಕೈ ಸೀದಾ ಇದು ಬಾಳ್ಗೆಗೆ ಹೋಗ್ತತಿ. ಮತ್ತು ಡೈಲಿಗೆ ಬೇರೆ ಬಾಳ್ಗೆ ಯೂಸ್ ಮಾಡ್ತೀನಿ. ಇದು ಸ್ಟೀಲಿಂದ ಐತಿ ಬಾಳ್ಗೆ. ಇದಕ್ಕೆ ನಾನು ಎಣ್ಣೆ ಕಾದಾದ್ಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕಾಕತ್ತೀನಿ. ನೀವು ಇದನ್ನು ಸ್ಕಿಪ್ ಮಾಡ್ಬೋದು, ಆ್ಯಕ್ಚುಲಿ ಇದನ್ನು ಹಾಕಂಗಿಲ್ಲ, ಬಟ್ ನನಗೆ ಒಗ್ಗರಣೆಗೆ ಇವನ್ನ ಹಾಕಿಲ್ಲ ಅಂದ್ರೆ ಇನ್ಕಂಪ್ಲೀಟ್ ಅನಿಸ್ತತಿ, ಏನೋ ಮಿಸ್ ಮಾಡೀನಿ ಅನ್ನಿಸ್ತತಿ. ಹಾಕಿದ್ರೆ ಏನಾಗೋದೈತಿ ಬಿಡು, ಚಲೋನ ಇರ್ತತಿ ಹಾಕಿದ್ರೆ ಅಂಥೇಳಿ ಹಾಕಿಬಿಡ್ತೀನಿ ನಾನು.
ಇದಕ್ಕೆ ನಾನು ಎಣ್ಣೆ ಕಾಯಾದ್ಮೇಲೆ ಸ್ವಲ್ಪ ಪಲಾವ್ ಎಲೆ ಹಾಕಕತ್ತೀನಿ. ಮಸಾಲೆ ಸಾಮಾನುಗಳು ನೀವು ಹುರಿದು ರುಬ್ಬುವಾಗ ಮಿಕ್ಸಿ ಒಳಗೂ ಹಾಕ್ಕೋಬೋದು. ನನಗೆ ಎಣ್ಣೆ ಒಳಗನ ಎಲ್ಲ ಮಸಾಲೆ ಹಾಕಿದ್ರೆ ಮಸಾಲೆ ಬಿಟ್ಕೊಂಡು ಚಲೋ ಟೇಸ್ಟ್ ಬರ್ತದೆ ಅಂಥೇಳಿ ನಾನು ಹಿಂಗೆ ಡೈರೆಕ್ಟಾಗಿ ಹಾಕಿರ್ತೀನಿ. ಈಗ ಇದಕ್ಕೆ ಮೆಣಸು ಕಾಳು ಹಾಕಿದ್ದೆ, ಲವಂಗ ಹಾಕಿದ್ದೆ, ಮತ್ತು ಚಕ್ಕೆ ಹಾಕೀನಿ ನಾನು ಒಂದು ಇಂಚಿನಷ್ಟು, ಒಂದೆರಡು ಏಲಕ್ಕಿ ಹಾಕೀನಿ. ಇದೆಲ್ಲ ಸ್ವಲ್ಪ ಬೆಂದಾದಮೇಲೆ ನಾವು ಮೆಣಸಿನ್ಕಾಯಿ ಹಾಕ್ಕೊತೀನಿ. ನಿಮ್ಗೆ ಹೆಚ್ಚಿಗೆ ಖಾರ ಬೇಕಂದ್ರೆ ಹೆಚ್ಚಿಗೆನೂ ಆ್ಯಡ್ ಮಾಡ್ಬೋದು. ನಾನು ಮತ್ತು ಒಣ ಖಾರನೂ ಹಾಕಕ್ಕಿದ್ದೀನಿ ಇದಕ್ಕೆ, ಯಾಕಂದರೆ ನಮ್ಗೆ ಜಾಸ್ತಿ ಖಾರ ಬೇಕು. ನಾವು ಬಯಲು ಸೀಮೆಯವ್ರಾಗಿರೋದ್ರಿಂದ ನಮ್ಮ ಮನೆಯವ್ರು ಉಪ್ಪು ಖಾರ ಜಾಸ್ತಿ ಕೇಳ್ತಾರೆ. ನಾನು ನಾವು ಮಲೆನಾಡ್ದವರು, ನಮ್ಗೆ ಸ್ವಲ್ಪ ಕಮ್ಮಿ ತಿಂತೀವಿ, ಆದರೆ ಇಲ್ಲಿ ಬಂದು ನನಗೂ ಅದು ರೂಢಿ ಆಗಿಬಿಟ್ಟೈತಿ. ಹಾಗಾಗಿ ನಾನು ಎಲ್ಲದಕ್ಕೂ ಉಪ್ಪು ಖಾರ ಹೆಚ್ಚಿಗೆ ಹಾಕಿರ್ತೀನಿ. ಅಷ್ಟು ಹಾಕಿದ್ರೂ ಕೆಲವೊಮ್ಮೆ ಮ್ಯಾಲೆ ಹಾಕ್ಕೊಂಡು ತಿಂತಾರೆ ಅವರು. ಆಮೇಲೆ ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಹಾಕಿದ್ದೆ. ಸ್ವಲ್ಪ ಉಳ್ಳಾಗಡ್ಡಿ ಬೆಂದಿಂದನೇ ಟೊಮ್ಯಾಟೊ ಹಾಕ್ಕೋಬೇಕು ಯಾವುದೇ ಅಡ್ಗೆ ಮಾಡಲಿ, ಯಾಕಂದರೆ ಅಟ್ ಎ ಟೈಮ್ ಹಾಕಿದ್ವಿ ಅಂದರೆ ಉಳ್ಳಾಗಡ್ಡಿಗೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗ್ತೈತಿ ಬೇಯಕ್ಕೆ. ನಾವು ಎರಡೂ ಒಂದೇ ಸಲ ಹಾಕಿದ್ವಿ ಅಂದ್ರೆ ಬೇಯೋದು ಕರೆಕ್ಟಾಗಿ ಬೇಯೋದಿಲ್ಲ ಉಳ್ಳಾಗಡ್ಡಿ. ಅದಾದಮೇಲೆ ಎಣ್ಣೆ ಒಳಗೆ ನಾನು ಅರಿಶಿನ ಹಾಕ್ಕೊಂಡು ಬಿಡ್ತೀನಿ. ಅರಿಶಿನ ಮತ್ತು ಖಾರ, ಯಾಕಂದ್ರೆ ಕಲರ್ ಚಲೋ ಬರ್ತೈತೆ ಅಂಥೇಳಿ ಆಮೇಲೆ ಹಾಕಿದ್ರೂ ನಡೀತೈತಿ, ಬಟ್ ಎಣ್ಣೆ ಒಳಗೆ ಹಾಕೋದ್ರಿಂದ ಬೆನಿಫಿಟ್ಸ್ ಇರ್ತೈತೆ ಅಂಥೇಳಿ ನಾನು ಇದ್ರೊಳಗನ ಹಾಕ್ಕೊಂಡಿರ್ತೀನಿ. ನನಗೆ ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಈಗ ಉಪ್ಪು ಹಾಕ್ಕೊಂಡು ಬಿಡೋಣ ಅಂಥೇಳಿ ಉಪ್ಪು ಹಾಕಿ ಕಡ್ಡಾಡ್ಸಾಕತ್ತೀನಿ. ಇದೇನು ಹೊತ್ತು ಚಾನ್ಸಸ್ ಇರೋದಿಲ್ಲ, ಬಟ್ ನಾವು ಜಾಸ್ತಿ ಹೊತ್ತು ಬಿಟ್ವಿ ಅಂದ್ರೆ ಬ್ಲ್ಯಾಕ್ ಕಲರ್ ಆಗುತ್ತೆ ಉಳ್ಳಾಗಡ್ಡಿ ಅಂಥೇಳಿ ಸ್ವಲ್ಪ ಆವಾಗವಾಗ ಕಡ್ಡಾಡ್ಸಿರ್ತೀನಿ ನಾನು. ಭಾಳ ಚಮಚ ಆಡ್ಸೋದು ಭಾಳ ನಾನು ಸೌಂಡ್ ಮಾಡ್ತಾ ಇರ್ತೀನಿ. ಈಗ ಇದಕ್ಕೆ ನಾನು ಖಾರ ಹಾಕ್ಕೊಂಡೆ. ಖಾರ ಹಾಕಿ ಸ್ವಲ್ಪ ಕಡ್ಡಾಡ್ಸಿದಾದ್ಮೇಲೆ ಅದು ಪೇಸ್ಟ್ ರುಬ್ಬಿರ್ತೀವಲ್ಲ, ಅದನ್ನು ಪೇಸ್ಟೆಲ್ಲ ಕ್ಲೀನಾಗಿ ತೊಗೊಂಡು ಹಾಕಬೇಕು. ಅದು ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿ ಇಟ್ಟಿರಬೇಕು. ಅದು ಸ್ವಲ್ಪ ಇದು ಬೆಂದಾದಮೇಲೆ ಸ್ವಲ್ಪ ನೀರು ಆ್ಯಡ್ ಮಾಡ್ತೀವಲ್ಲ, ಆವಾಗ ಅದನ್ನು ಹಾಕಕ್ಕೆ ಬರ್ತೈತೆ. ಇದನ್ನು ಕಡ್ಡಾಡಿಸಿ ಸ್ವಲ್ಪ ನೀವು ನಿಮ್ಗೆ ಬೇರೆ ಬೇಕಾದಂಥ ಮಸಾಲೆನೂ ಹಾಕ್ಕೋಬೋದು. ನಾನು ಜಾಸ್ತಿ ಮಸಾಲೆ ಹಾಕೋಂಗಿಲ್ಲ. ಎಮ್ ಟಿ ಆರ್ ಮಸಾಲ ಮತ್ತು ಮನೆಯೊಳಗೆ ಮಾಡಿದ್ದಂಥ ಅದು ಏನಂತಾರೆ ಗರಂ ಮಸಾಲ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಹಾಕಿರ್ತೀನಿ ನಾನು. ಮನೆ ಒಳಗೆ ಮಾಡೋದು ಜಾಸ್ತಿ, ಹೊರಗಿನ ತಂದ್ರೆ ನಮ್ಗೆ ಜಾಸ್ತಿ ಬೇಕಾಗ್ತದೆ ಅಂಥೇಳಿ ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ಅದು ಒಂದು ಸಲ ಎರಡು ಸಲ ಮಾಡಿದ್ರೆ ಖಾಲಿ ಆಗಿಬಿಟ್ಟಿರ್ತೈತಿ, ಅದಕ್ಕೆ ಮನೆಯೊಳಗೆ ಮಾಡಿರ್ತೀನಿ. ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಆ್ಯಡ್ ಮಾಡಿ ಕಡ್ಡಾಡಿಸಿ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿಟ್ಟೆ. ಅದು ನೀಟಾಗಿ ಬೆಂದೈತಿ ನೋಡಿರಿ, ಈಗ ಕಾಣಿಸುತ್ತೆ ನಿಮಗೆ ಕಲರ್ ಚೇಂಜ್ ಆಗಿದ್ದು. ನಾನು ಹೇಳಿದೆ ಅಲ್ಲ ಆಗಲ್ಲಿ ನೀರು ಹಾಕಿಟ್ಕೋರಿ ಮಿಕ್ಸಿ ಒಳಗೆ ಅಂಥೇಳಿ, ಅದ ನೀರನ್ನು ಸ್ವಲ್ಪ ಕಡ್ಡಾಡಿಸಿ ನಿಮ್ಗೆ ಯಾವ ತಿಕ್ನೆಸ್ಸಿಗೆ ಬೇಕು. ಸೊ ಒಬ್ಬೊಬ್ರಿಗೆ ಅನ್ನದ ಜೊತೆನೂ ಇದನ್ನು ತಿನ್ನುವಂಗಿತ್ತಂದ್ರೆ ಸ್ವಲ್ಪ ಇನ್ನೂ ನೀರು ಜಾಸ್ತಿ ಹಾಕ್ಕೋಬೋದು. ನನಗೆ ಶೆಜ್ವಾನ್ ರೈಸ್ ಮಾಡಿದ್ದೆ ಇದ್ರ ಜೊತೆಗೆ, ಅದಕ್ಕೆ ಚಪಾತಿಗೆ ಅಷ್ಟೇ ಬೇಕಂಥೇಳಿ ನಾನು ಸ್ವಲ್ಪ ತಿಕ್ಕಾಗೆ ಮಾಡಿದ್ದೆ. ಇಷ್ಟು ಸ್ವಲ್ಪ ನೀರು ಹಾಕಿದ್ದೆ ನಾನು. ಅದು ಮಿಕ್ಸಿ ಒಳಗೆ ನೀರು ಹಾಕಿದ್ವಲ್ಲ, ಅವಾಗ ಸ್ವಲ್ಪ ಹೊತ್ತು ಕುದಿಸಿ ಆದಮೇಲೆ ಇದನ್ನು ಹುರಿದಿಟ್ಕೊಂಡಿರೋಂಥ ಗೋಡಂಬಿನ ಇದಕ್ಕೆ ಸೇರಿಸ್ಬೇಕು. ಸೇರಿಸಿ ಸ್ವಲ್ಪ ಹೊತ್ತು ನೀವು ಕುದಿಸಿದಾದ್ಮೇಲೆ ನಿಮ್ಗೆ ಬೆಂದಂಗೆ ಆಗಿರ್ತೈತೆ ಅದು. ಅದಾದಮೇಲೆ ನಾನು ಶೆಜ್ವಾನ್ ರೈಸಿಗೆ ಪ್ರಿಪೇರ್ ಮಾಡಕತ್ತೀನಿ. ಇಲ್ಲೇ ಸ್ವಲ್ಪ ಎಣ್ಣೆ, ಸಾಸ್ವೆ, ಜೀರಿಗೆ ಮತ್ತು ಶೇಂಗಾ, ಒಂದಿಷ್ಟು ಗೋಡಂಬಿ ಪೀಸ್ ಹಾಕೀನಿ. ಕೊತ್ತಂಬರಿ ಯಾಕೋ ದೌಡ್ ಬಾಡ್ದಂಗೆ ಆಗೈತಿ, ಇನ್ನೂ ಒಂದು ವಾರ ಆಗಿಲ್ಲ ತಂದು. ಅದನ್ನು ಸ್ವಲ್ಪ ಕೊತ್ತಂಬರಿನ ಮೆಣಸಿನ್ಕಾಯಿ ಹಾಕೀನಿ, ಕ ಕರಿಬೇವನ್ನ ಮೆಣಸಿನ್ಕಾಯಿ ಹಾಕೀನಿ, ಕೊತ್ತಂಬರಿ ಆಮೇಲೆ ಹಾಕಿದ್ರಾತಂಥೇಳಿ. ಇದನ್ನೆಲ್ಲ ಕಡ್ಡಾಡಿಸಿ ಅದು ಸ್ವಲ್ಪ ಮರೂನ್ ಕಲರ್ ಆದಮೇಲೆ ನಾನು ಉಳ್ಳಾಗಡ್ಡಿ ಸೇರಿಸ್ಕೊಳಕತ್ತೀನಿ. ಸ್ವಲ್ಪ ಬೇಡ್ದಂಗೆ ಹುರಿಯೋದ ಜಾಸ್ತಿ ನಾನು ಬರೀ ಕೈಯಾಡಿಸ್ತಾ ಇರ್ತೀನಿ ಅಂದ್ಕೊಂಡಿದ್ದೆ ನಾನು ಜಾಸ್ತಿ ಕೈಯಾಡಿಸ್ಬಾರ್ದು ವೀಡಿಯೋ ಮಾಡಕತ್ತೀನಿ ಅಂಥೇಳಿ, ಬರೀ ಸೌಂಡ್ ಮಾಡ್ತಾ ಇರ್ತೀನಿ ನಾನು. ಅದಕ್ಕೆ ಕಡ್ಡಾಡ್ಸಕತ್ತೀನಿ, ನೀವೇನು ಅಷ್ಟು ಕಡ್ಡಾಡ್ಸೋಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಉಳ್ಳಾಗಡ್ಡಿ ಬೆಂದಾದಮೇಲೆ ಟೊಮ್ಯಾಟೊ ಹಾಕೋರಿ. ಟೊಮ್ಯಾಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕೋರಿ, ಅಂದರೆ ಬೇಗ ಬೇಯ್ತೈತಿ ಟೊಮ್ಯಾಟೊ. ಶೆಜ್ವಾನ್ ರೈಸ್ ಪ್ಯಾಕೆಟ್ ಸಿಗ್ತೈತಿ, ಎಲ್ಲ ಅಂಗಡಿ ಒಳಗೂ ಸಿಗ್ತೈತಿ. ಇದಕ್ಕೆ ನೀವು ವೆಜಿಟೇಬಲ್ಸು ಆ್ಯಡ್ ಮಾಡ್ಬೋದು. ನಾನೇನು ವೆಜಿಟೇಬಲ್ ಹಾಕಿಲ್ಲ, ಯಾಕಂದ್ರೆ ನಮ್ಮ ಮನ್ಯಾಗ ವೆಜಿಟೇಬಲ್ ತಿನ್ನೋದಿಲ್ಲ ಜಾಸ್ತಿ. ಸ್ವಲ್ಪ ವಟಾಣಿ ಏನೋ ಉಳ್ದಿತ್ತು, ಹಸಿ ವಟಾಣಿ, ಅದನ್ನು ಸ್ವಲ್ಪ ಆ್ಯಡ್ ಮಾಡಿದೆ. ಇದ್ರದ್ದು ಇದಿಂದರ ನನ್ನ ಮಕ್ಕಳು ತಿಂತಾರಂಥೇಳಿ ಅದನ್ನು ಆರಿಸ್ಕೊಂಡು ತಿಂತಿರ್ತಾರೆ ಅವರು. ಹಾಗಾಗಿ ಸ್ವಲ್ಪ ಅದನ್ನು ಶೆಜ್ವಾನ್ ರೈಸ್ ಅದು ಸಾಸ್ ಹಾಕಿ ಕಡ್ಯಾಡ್ಸ್ಬಿಟ್ರೆ ಮುಗೀತೈತಿ. ಇದನ್ನು ನೀವು ಫ್ರಿಜ್ನಾಗೂ ಸ್ಟೋರ್ ಮಾಡಿ ಇಟ್ಕೋಬೋದು, ಎಷ್ಟು ಬೇಕೋ ಅಷ್ಟು ಅನ್ನಕ್ಕೆ ಕಲಸ್ಕೊಂಡು. ಇದನ್ನೆಲ್ಲ ಮಾಡೋಕ್ಕಿಂತ ಮುಂಚೆನೇ ಚಪಾತಿ ಹಿಟ್ಟು ನಾದಿಟ್ಟಿದ್ದೆ, ಅದು ಸ್ವಲ್ಪ ನೆಂದಿತ್ತು ಚಲೋತ್ತಾಗೆ. ಅದಕ್ಕೆ ಮಾಡಿದ್ರಾತು, ಚಪಾತಿ ಒಂದು ಮಾಡಿದ್ರೆ ಕೆಲಸ ಮುಗೀತೈತೆ ಅಂತೇಳಿ ಚಪಾತಿ ಮಾಡಕತ್ತೀನಿ. ನಾನು ಯೂಶ್ವಲಿ ನಾಲ್ಕು ಪದರಿಂದ ಮಾಡಿರ್ತೀನಿ ಡೈಲಿ ತಿನ್ನಕ್ಕೂ. ಎಲ್ಲರ ಊರಿಗೆ ಕಟ್ಕೊಂಡು ಹೋಗೋದಿತ್ತಂದ್ರೆ ಅಷ್ಟೇ ಎರಡು ಪದರಿನ ಚಪಾತಿ ಮಾಡಿರ್ತೀನಿ. ನಾಲ್ಕು ಪದರಿಂದ ಮೆತ್ತಗಾಗ್ತಾವೆ. ನಮ್ಮ ಮಧ್ಯಾಹ್ನಕ್ಕೆ ಅಡ್ಗೆ ಮಾಡಿರೋದ್ರಿಂದ ನಾನು ಮಧ್ಯಾಹ್ನಕ್ಕೆ ಮತ್ತು ನೈಟಿಗೂ ಆಗಲಿ ಅಂಥೇಳಿ ಸ್ವಲ್ಪ ಜಾಸ್ತಿನೇ ಚಪಾತಿ ಮಾಡಿದೆ. ನಾಲ್ಕು ಪದರಿಂದ ಆದರೆ ಮೆತ್ತಗೆ ಚಲೋ ಅನ್ನಿಸ್ತವೆ ತಿನ್ನಕ್ಕೆ. ಹಾಗಾಗಿ ಇದನ್ನು ನಾಲ್ಕು ಪದರಿಂದ ಚಪಾತಿ ಮಾಡಿದ್ದೆ ನಾನು. ಎಲ್ಲ ಮುಗಿದಾದ್ಮೇಲೆ ಊಟಕ್ಕೆ ರೆಡಿ ಮಾಡಿದೆ. ಈ ಟೈಪ್ ಎಲ್ಲ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ನಿಂಬು ಎಲ್ಲ ಹಾಕಿ ಹೆಚ್ಚಿ ಇಟ್ಕೊಂಡೆ ನಾನು, ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂಥೇಳಿ. ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಯೂಟ್ಯೂಬ್ನಾಗ ನೋಡೋರು ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಆಮೇಲೆ ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿರಿ. Thank you.